ಗಂಟೆ ಹೋಗಿದ್ರು.
ಹಾಂ, ಯಾವತ್ತು ಹೋಗಿದ್ರು?
ಸಂತಿಗೆ.
ಸಂತಿಗೆ. ಎಲ್ಲಿಂದ ಎಲ್ಲಿಗೆ ಹೋಗಿದ್ರು?
ಅಣ್ಣವ್ರ.
ಸವಣೂಸಿ ಕುಮಟಾಗೆ ಐತಿ. ಸವಣೂರಿಂದ ಕುಮಟಾ ತರಕಾರಿ ಸಂತಿ ಮಾಡಕ್ಕೆ ಹೋಗಿದ್ರು.
ಕುಮಟಾ, ಸವಣೂರು. ಕುಮಟಾ.
ಹಾಂ.
ಏನು ತೊಗೊಂಡು ಹೊಂಟಿದ್ರು ಅವರು?
ತರಕಾರಿ.
ತರಕಾರಿ.
ನಿಂಬು, ಶುಂಠಿ, ಬೆಳ್ಳುಳ್ಳಿ ಎಲ್ಲ.
ಅಲ್ಲ, ನಿಂಬೆಹಣ್ಣು, ಬೆಳ್ಳುಳ್ಳಿ.
ಹಾಂ, ಇಲ್ಲಿಂದ ಎಷ್ಟೊತ್ತಿಗೆ ಹೋಗಿದ್ರು?
11 ಗಂಟೆ.
ರಾತ್ರಿ 11 ಗಂಟೆಗೆ. ವಿಷಯ ನಿಮ್ಗೆ ಎಷ್ಟೊತ್ತಿಗೆ ಗೊತ್ತಾಯ್ತು? ಯಾವಾಗ ಗೊತ್ತಾಯ್ತು?
3 ಗಂಟೆ ಆಯ್ತು.
ರಾತ್ರಿ 3 ಗಂಟೆಗೆ. ಹಾಂ, ಹೋಗುವಾಗ ಹೆಂಗಿದ್ರು ಅವರು? ಆರಾಮಿದ್ರಾ?
ಆರಾಮಿದ್ರು.
ಹಾಂ, ಎಷ್ಟು ಜನ ಹೋಗಿದ್ರು ಇಲ್ಲಿಂದ?
ಭಾಳ ಮಂದಿ ಹೋಗ್ಯಾರ ರೀ. ನಮ್ಮ ಇಲ್ಲೇ ನಾಲ್ಕೈದು ಮಂದಿ ಹೋಗ್ಯಾರ ಇಲ್ಲಿಂದ. ಇದು ಓಣ್ಯಾಗ ನನ್ನ ಮಗ ಅವರು, ಬಾಜು ಮನೆಯವರು.
ಇಲ್ಲ, ಆಗಿಲ್ಲ.
ಹಾಂ.
ಅವರು.
ದುಡಿಯೋರು.
ಎಷ್ಟು ಮಂದಿ ಮಕ್ಕಳು? ಎಷ್ಟು ಮಂದಿ ಇದ್ರು?
ಮೂರು ಮಂದಿ ರೀ.
ಮೂರು ಮಂದಿ. ಇವ್ರು ಎಷ್ಟನೇ ದೊಡ್ಡರ, ಸಣ್ಣ?
ಸಣ್ಣ, ಎಲ್ಲರಿಗಿಂತ ಸಣ್ಣ.
ಸಣ್ಣವ ರೀ ಸರ್.
ಅವ್ರು ಲಗ್ನ ಮಾಡ್ಕೊಂಡು ಎಲ್ಲ ಬೇರೆ ಆಗ್ಬಿಟ್ಟಾರ. ಅವ್ನು ಒಬ್ಬ ದುಡಿದು. ಹಾಂ, ಹೇಳ್ರಿ ಸರ. ಮೂರು ಮಕ್ಕಳಿತ್ತು ಅವ್ರದ್ದು. ಒಬ್ಬ ಎರಡು ಮಂದಿ ಲಗ್ನ ಆಗೈತಿ, ಒಬ್ಬರದ್ದು ಆಗಿದ್ದಿಲ್ಲ. ಎಲ್ಲ ಲಗ್ನ ಮಾಡ್ಕೊಂಡು ಬೇರೆ ಬೇರೆ ಆದಾರ ಅವರು. ಈಗ ಎಲ್ಲ ಈಗ ಮಾಡೋದು, ಜಪಾನ್ ಮಾಡೋದು ಅವನ ಹುಡುಗ. ಅದು ಎಲ್ಲ ಮಾಡ್ತಿದ್ದ, ಸಂತಿ ಹೋಗ್ತಿದ್ದ. ಅವ್ನು ದುಡಿಬೇಕು, ಅವ್ರು ತಿನ್ಬೇಕು. ಅವ್ರು ಲಗ್ನ ಮಾಡ್ಕೊಂಡು ಹೋಗ್ಬಿಟ್ಟಾರ. ಅದಕ್ಕಟ್ಲೆ ಈಗ ಅವನೊಬ್ಬ ದುಡಿಯುತ್ತೆ, ಸಂತಿ ಹೋಗ್ತಿದ್ದ, ಎಲ್ಲ ತಂದು ಹಾಕ್ತಿದ್ರು ಅವ್ನು.
ಇದೇ ಫಸ್ಟ್ ಟೈಮ್ ಹೋಗಿದ್ರೆ ಏನು ಕುಮಟಾಕ್ಕೆ?
ಇಲ್ಲ ಸರ್, ಅವ ಹೋಗಕ್ಕಂತ 7-8 ವರ್ಷ ಆಗಿತ್ತು ಹೋಗಕ್ಕಂತ.
ಹೆಂಗಾಯ್ತು ಅಂತ ಏನಾದ್ರು ಗೊತ್ತಾ ಘಟನೆ?
ಹಾಂ ಸರ.
ಘಟನೆ ಹೆಂಗಾಯ್ತು ಏನಂತ ಗೊತ್ತಾ ನಿಮ್ಗೆ? ಹೇಳಿದ್ರ?
ಹಾಂ, ಇಲ್ಲ ಸರ್, ಏನು ಹೇಳಿಲ್ಲ. ಗಾಡಿ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿ ರಾತ್ರಿಗೆ 3 ಗಂಟೆಗೆ ಫೋನ್ ಬಂತು. ಬಂದ ಗಂಟಲೆ ನಮಗೂ ಗೊತ್ತಾಗಿದ್ದು. ಅವಾಗಿಂದ ಏನು ಗೊತ್ತಾಗಿಲ್ಲ. ಬೆಳಗ್ಗೆ ಎಲ್ಲ ಈ ನೋಡಿ ಎಲ್ಲ ಎಲ್ಲ ಸುದ್ದಿ ಗೊತ್ತಾಯ್ತು. ಇಲ್ಲ, ನಮ್ಗೆ ಗೊತ್ತಿಲ್ಲ.
ವಾರದಲ್ಲಿ ವಾರಕ್ಕೊಂದ್ಸರಿ ಹೋಗಿದ್ರೆ?
ಹಾಂ, ವಾರಕ್ಕೆ ಒಂದ್ಸಲ ಒಂದು ಸರ್.
ವಾರಕ್ಕೊಂದ್ಸಲ.
ಹಾಂ ಸರ್.
ಹಾಂ, ಎಷ್ಟು ಜನ ಹೋಗಿದ್ರಿ ಇಲ್ಲಿಂದ ಟೋಟಲ್?
ಇಲ್ಲಿಂದ ಸರ್ 40 ಜನ ಹೋಗ್ತಿದ್ರು, 40-50 ಜನನೂ ಹೋಗ್ತಿದ್ರು.
ಹಾಂ, ಎಷ್ಟು ಗಾಡಿಲಿ ಹೋಗಿದ್ರು ಅವರು?
ಇದು ಭಾಳ ಗಾಡಿ ಹೋಗ್ತದೆ, ಐದಾರು ಗಾಡಿ ಹೋಗ್ತೈತಿ. ಇದು ದೊಡ್ಡ ಗಾಡಿ ಸರ್ ಇದು. ಇದ್ರಾಗ ಹೋಗ್ತಿದ್ರು ಅವ್ರು.
ಇದರಲ್ಲಿ ಎಷ್ಟು ಜನ ಇದ್ರಂತೆ?
ಇದ್ರಾಗ 40, 30-40 ಜನ ಇರ್ಬೋದು ಸರ್ ಅವರು.
ಈ ಗಾಡಿಯಲ್ಲೇ?
ಹಾಂ.
ಹಾಂ ಹಾಂ ಹಾಂ, ನಿಮ್ಮ ಹೆಸರು?
ಎಷ್ಟು ಜನ ಇರ್ಬೋದು ಅವರು. ಹುಸೇನ್ ಸಾಬ್ ಅಲ್ಲ.
ರಾತ್ರಿಗೆ 2:30 3 ಗಂಟೆಗೆ ಫೋನ್ ಬಂತು ರೀ. ಅದ್ರಾಗ ನಮ್ಮ ತಮ್ಮನೇ ಇದ್ದ ರೀ. ಅವ ಫೋನ್ ಮಾಡ್ಯಾನ ರೀ, ಹಿಂಗೆ ಅಪಘಾತ ಆಗೈತಿ ಏನು ಅಂತ ಅಳಾಕತ್ತಿದ್ದ ರೀ ಸರ್ ಅವ. ಆಮೇಲೆ ನಮ್ಮ ತಮ್ಮಂಗೆ, ನನ್ಗಿಂತ ಸಣ್ಣವಂಗೆ ಗೊತ್ತಾತು ರೀ ಅದು. ಅವರು ಮೂರು ನಾಲ್ಕು ಮಂದಿ ಕೂಡಿ ಗಾಡಿ ತೊಗೊಂಡು ಯಲ್ಲಾಪುರ್ಗೆ ಹೋಗ್ಯಾರ ರೀ ಅವರು. ಅಲ್ಲಿ ಮುಂದೆ ಏನಾಗೈತಿ ಅದು ಗೊತ್ತಿಲ್ಲ ರೀ. ಆದ್ರೆ ವಾರ ವಾರ ಸಂತೆ ಮಾಡಕ್ಕೆ ಹೋಗ್ತಿದ್ರು ರೀ ಅವ್ರು.
ಎಷ್ಟು ಜನ ಹೋಗಿದ್ರಿ ಇಲ್ಲಿಂದ?
ಇಲ್ಲಿಂದ ರೀ, ಇಲ್ಲೇ ಒಂದು ಐದಾರು ಮಂದಿ ಇಲ್ಲೇ ರೀ. ಊರಾಗ ಆ ಓಣ್ಯಾಗ ಒಂದು ಎರಡು ಮಂದಿ ರೀ, ಆ ಓಣ್ಯಾಗ ಎಲ್ಲ ಊರವ್ರು ರೀ.
ಪ್ರತಿ ವಾರ ಎಷ್ಟು ಜನ ಹೋಗಿದ್ರು ಸಂತೆ ಮಾಡಿ?
ಒಂದೊಂದು ಗಾಡ್ಯಾಗ ರೀ 30 ಮಂದಿ, 35 ಮಂದಿ, ಒಂದೇ ಗಾಡ್ಯಾಗ ಒಂದು ದೊಡ್ಡ ಹಿಂಗೆ ಹೋಗ್ತಿದ್ವು ರೀ. ಎರಡು ಮೂರು ನಾಲ್ಕು ಗಾಡಿ ಹೋಗ್ತಿದ್ವು ರೀ. ಒಂದೇ ಗಾಡಿ ಅಲ್ಲ ರೀ, ಎರಡು ಮೂರು ಗಾಡಿ ಹೋಕ್ಕವ್ ರೀ. ವಾರ ವಾರ ಹೋಗ್ತಿದ್ರು ರೀ ಅವ್ರು.
ಇವರು ಎಲ್ಲ ಡೆತ್ ಬರಲ್ಲ, ಅವ್ರ ಫ್ಯಾಮಿಲಿ ಹಿನ್ನೆಲೆ ಏನಂತ, ಎಲ್ಲ ಇದ್ದಾರ ಅಥವಾ ಏನು ದುಡ್ಕೊಂತ?
ಎಲ್ಲ ದುಡ್ಕೊಂಡ್ ತಿನ್ನಾರ ಸರ್. ಎಲ್ಲ ಬಡವ್ರು ರೀ ಅವರು. ಎಲ್ಲ ಇದು ಸಂತಿ ಮಾಡ್ಕೊಂಬರ್ಬೇಕು, ಮನೆ ನಡಿಬೇಕು ರೀ ಸರ್. ಹಂಗಿರುತ್ತೆ ರೀ.
ಈಗ ಅವರೇ ಡೆತ್ ಆಗ್ಬಿಟ್ರೆ
ಎಲ್ಲರ ಮುಂದೆ ಎಲ್ಲ ಪರಿಸ್ಥಿತಿ ಏನು ಮಾಡ್ತೀರಿ ಸರ? ಎಲ್ಲ ವಾತಾವರಣ ಇಲ್ಲೇ ಭಾಳ ಗಂಭೀರ ಐತ್ರಿ ನಮ್ಮ ಎಲ್ಲ.
ಏನು ಮಾಡೋದು ಮುಂದೆ ಏನು ಗೊತ್ತಾಗವಲ್ದು ರೀ ಸರ, ಹಂಗಾಗೈತಿ. ಎಲ್ಲರಿಗೆ ದೇವರು ಶಾಂತಿ ಕೊಡ್ಬೇಕು ರೀ, ಎಲ್ಲರಿಗೆ ಇದು ಆಗ್ಬೇಕು ರೀ ಸರ್.
ಒಂದು ಗಾಡೀಲಿ ಅಷ್ಟೊಂದು ಜನ ಹೋಗಕ್ಕೆ ಹೆಂಗೆ ಸಾಧ್ಯ ಅಂತ ಇದು?
ಅಂದ್ರೆ ಸರ, ತೆಳಗೆ ಎಲ್ಲ ಫ್ರೂಟ್ ಇಡ್ತಿದ್ರು ರೀ, ಮ್ಯಾಲೆ ಹಲ್ಗೆ ಹಾಕ್ತಿದ್ರು ರೀ. ಮ್ಯಾಲೆ ಹಲ್ಗೆ ಹಾಕಿ ಎಲ್ಲಾರು ಮಕ್ಕೊಂತಿದ್ರು ರೀ. ತೆಳಗೆ ಎಲ್ಲ ಫ್ರೂಟ್ ಇಡ್ತಾರೆ ರೀ ಬಾಕ್ಸ್, ಅವು ತರಕಾರಿ ಎಲ್ಲ ತೆಳಗಿಟ್ಟು ಮ್ಯಾಲೆ ರೀ ಸರ ಹಲ್ಗೆ ಹಾಕಿ ಎಲ್ಲಾರು ಮಕ್ಕೊಂತಿದ್ರು ರೀ. ಮುಂದೆ ಒಂದು ಎರಡು ಮೂರು ಮಂದಿ ಡ್ರೈವರ್ ಕಡೆ ಕುಂತಿರ್ತಾರೆ, ಹೋಗ್ತಿದ್ರು ಸರ್.
ಈಗ ನೀವು ಫೋನ್ ಮಾಡಿದ್ರೆ ಅದೇ ಗಾಡಿಯಾಗ ಇದ್ರ?
ಇಲ್ರಿ, ಅದ್ರಾಗ ಕ್ಯಾಬಿನ್ಯಾಗ ನಮ್ಮ ತಮ್ಮ ಕುಂತಿದ್ದಾರೆ ಸರ್. ಅವ ಪಲ್ಟಿ ಆಗಿದ್ ಕೂಡಲೇ ಹೋಗಿ ಆಚೆ ಕಡೆ ಬಿದ್ದಾನ ರೀ. ಬಿದ್ದು ಅವ ಸ್ವಲ್ಪ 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 ಹೊಡೆತ ಬಿದ್ದಿದ್ರಿ ಮೈನರ್. ಅವ ಎಲ್ಲಾರ್ಗೆ ಅಲ್ಲಿ ರೋಡ್ನ್ಯಾಗ ಎಲ್ಲಾರ್ಗೆ ಒದರಿ ಒದರಿ ಎಲ್ಲ ಹೇಳಾಕತ್ತಿದ್ದಾನಂತೆ, ಗಾಡಿ ಬಿದ್ದೈತಿ, ಗಾಡಿ ಬಿದ್ದೈತಿ. ಅಲ್ಲಿ ಜಂಗಲ್ನ್ಯಾಗ ಯಾರು ಇರ್ಬೇಕು ರೀ ಯಾರ್ದು ರೋಡ್ನ್ಯಾಗ. ಆಮೇಲೆ ಸರ ನಮ್ಮ ತಮ್ಮಗೆ ಫೋನ್ ಮಾಡ್ದೆ ರೀ ಅವ. ಹಿಂಗಾಗೈತಿ, ಯಾರು ಕಳಿಸ್ರಿ, ಯಾರು ಬರ್ರಿ, ಹಂಗೆ ಹಿಂಗೆ ಅಂತ ಹೇಳ್ದಾರೆ ಅವ. ಎಲ್ಲ ಮತ್ತೆ ಮೂರು ನಾಲ್ಕು ಮಂದಿ ಕೂಡಿ ಗಾಡಿ ಮಾಡ್ಕೊಂಡು ಹೋಗ್ಯಾರ ರೀ ಸರ್ ಯಲ್ಲಾಪುರಿಗೆ. ಹೋಗಿದ ಕಡೆ ಅಲ್ಲೇ ಏನು ಆಂಬುಲೆನ್ಸ್ ಬಂದಾವು, ಆಮೇಲೆ ಕಿರಣ್ ಬಂದು ಎಲ್ಲ ಎಬ್ಸಾರೆ ಅಂತ್ರಿ ಸರ್.
ನಿಮ್ಮ ಹೆಸರು?
ಶಾಸಕರು ಬಂದಿದ್ರು?
ಶಾಸಕರು ಅಲ್ಲೇ ಯಲ್ಲಾಪುರ್ಗೆ ಹೋಗ್ಯಾರಂತ್ರಿ ಸರ್, ನೋಡಕ್ಕೆ ಎಲ್ಲ ಇದು. ಅವ್ರ ಸಣ್ಣ ತಮ್ಮಾರು ಇಲ್ಲಿ ಬಂದಿದ್ರಿ, ಮನೆಗೆ ಬಂದು ಭೇಟಿಯಾಗಿ ಹೇಳಿ ಹೋಗ್ಯಾರ ರೀ ಸರ್.
ಏನಾದ್ರು ಆಗ್ರಹಿಸ್ತಾರ ಸರ್ಕಾರಕ್ಕೆ ಈ ಕುಟುಂಬಗಳಿಗೆ ಏನಾದರೂ?
ಅದ ಮನವಿ ಇಲ್ಲ, ಇದು ನಾವು ಎಲ್ಲ ಹೇಳೇವ್ರಿ ಸರ, ಪರಿಹಾರ ಕೊಡಿಸ್ತೀವಿ ಏನಾರ ಗೌರ್ಮೆಂಟ್ ನಮ್ದು ಕೈಲಿ ಎಷ್ಟು ಆಕೈತಿ, ನಮ್ಮ ಸಿದ್ದರಾಮಯ್ಯ ಸರ್ಕಾರನಾಗ ಏನೇನು ಆಕೈತಿ ಅದೆಲ್ಲ ಪರಿಹಾರ ನಾವು ಕೊಡಿಸ್ತೀವಿ. ಎಲ್ಲ ಸವಣೂರ ಎಷ್ಟು ಮಂದಿ ಡೆತ್ ಆಗ್ಯಾರಲ್ರಿ ಅವ್ರು ಎಲ್ಲಾರ್ಗೆ ಇದು ಮಾಡ್ತೀವಿ. ಬಡವ್ರು ಅದಾರ ಎಲ್ಲಾರ, ದುಡಿದೈತಿ ಅಂತ ಆಶ್ವಾಸನೆ ಮಾಡಿ ಹೋಗ್ಯಾರ ಸರ. ಮುಂದೆ ಸರ್ಕಾರಕ್ಕೆ ಬಿಟ್ಟಿದ್ರಿ ಸರ. ನಮ್ಮದರ ಪರಿಸ್ಥಿತಿ ಸವಣೂರ್ನ್ಯಾಗ ಎಲ್ಲಾರ ಭಾಳ ಇದು ಅದಾರ ರೀ. ಇದು ಮೊಹಮ್ಮದ್ ಆಸಿಫ್ ಗವಾರಿ ರೀ ಸರ್.
ನಿಮ್ಮ ಹೆಸರು?
ಏನಾಗುತ್ತೆ
ಡೆತ್ ಆದ್ರೆ ಬೀಗರ್ ರೀ, ಅಲ್ಲೇ ಬಾಜುವ್ರ ಮನೆ ರೀ.
ಬಡ ಕುಟುಂಬದ ಆತ. ಆತ ಸಂತಿಗೆ ಹೋಗ್ತಿದ್ದ ವಾರಕ್ಕೊಂದ್ಸರಿ. ಹೋಗುವಾಗ ನಿನ್ನೆ ರಾತ್ರಿ 2 ಗಂಟೆಗೆ ಗಾಡಿ ಪಲ್ಟಿ ಆಗೈತೆ ಅಂತಂದು ಅವ್ರ ಮನೆಯವ್ರಿಗೆ ಫೋನ್ ಬರೋಣ ಇವರೆಲ್ಲರೂ ಬಂದಾರ. ಅಲ್ಲಿ ಸ್ಥಳದಾಗ 10 ಜನ ತೀರ್ಕೊಂಡಾರ. 10 ಜನ ತೀರ್ಕೊಂಡಾರ. ಪಾಪ ಈತನ ಮೂರು ಮಕ್ಕಳಿದಾವ್ರಿ, ಎರಡು ಹೆಣ್ಣು ಒಂದು ಗಂಡು, ಮತ್ತು 6 ತಿಂಗಳ ಈತನ ಹೆಂಡತಿ ಗರ್ಭಿಣಿ ಇದ್ದಾಳ್ರಿ. ನಾವು ಸರ್ಕಾರಕ್ಕೆ ಏನು ಕೇಳೋದಂದ್ರೆ, ಈತ ಬಡವ, ವಾರಕ್ಕೊಂದ್ಸರಿ ಪೇಟೆ ಇದು ಸಂತೆ ಮಾಡಕ್ಕೆ ಊರು ಊರಿಗೆ ಹೋಗ್ತಿದ್ದ ತರಕಾರಿ ಮಾರಕ್ಕೆ. ಆತನಿಗೆ ಮನೆಗೆ ಆತನ ವಯಸ್ಸಾದ ತಂದೆ ತಾಯಿಗೆ ಪರಿಹಾರ ನಮ್ಮ ಸನ್ಮಾನ್ಯ ಹುಬ್ಳಿ ಶಾಸಕರಾದಂಥವ್ರು ಪ್ರಸಾದ್ ಅಬ್ಬಾಯಿ ಸಾಹೇಬರು ಮತ್ತು ಕಾರ್ಮಿಕರ ಸಚಿವ ಸಂತೋಷ್ ಲಾಡ್ ಸಾಹೇಬರಿಗೆ ಮತ್ತು ಯಾಸೀರ್ ಪಠಾಣ್ ಸಾಹೇಬರಿಗೆ ಏನರ ಅವ್ರ ಮನೆಗೆ ಪರಿಹಾರ ದೊರಕಿಸ್ರಿ ಅಂತಂದು ಕೇಳ್ಕ. ಈತ ಸುಮಾರು ವರ್ಷದಿಂದ ಮಾಡ್ಯಾರ ಇವರೆಲ್ಲ, ಹಮಾಲಿ ಮಾಡಿದವ್ರು ರೀ ಇವರು. ತಮ್ಮಾರು ಇವರು, ಇಬ್ರು ತಮ್ಮಾರು, ಈತ ಎಲ್ಲ ಹಮಾಲ್ರಿ ರೀ ಇವರೆಲ್ಲ. ಮೊದ್ಲು ಗಾಡಿ ಒಳಗಡೆ ಹಮಾಲಿ ಮಾಡ್ತಿದ್ರು. ವಾರ ಒಂದೊಂದು ಊರಿಗೆ ಹೋಗಿ ತರಕಾರಿ ಮಾರೋದು, ಹಣ್ಣು ಮಾರೋದು ಮಾಡ್ತಿದ್ರು ರೀ ಇವರು. ಅದು ನಿನ್ನೆ ಏನು ಇಂಥ ದೊಡ್ಡ ದುರ್ಘಟನೆ ನಡೆದ್ಬಿಟ್ಟೈತಿ.
ಹಾಂ, ಈ ಊರ ಮ್ಯಾಗ ನಡೀತಿತ್ತು ರೀ ಮನ್ತನ. ಈತನ ಮತ್ತು ಮನೆ ನಡ್ಸೋದ್ರಿ. ವಯಸ್ಸಾದ ತಂದೆ ತಾಯಿ ಅದಾರ. ಏನ ನೋಡೋಣ, ಸರ್ಕಾರಕ್ಕೆ ನಾವು ಕೇಳೋದೇನಂದ್ರೆ ಏನಾರ ಪಾಪ ಈಗ ಒಟ್ಲಿದ್ದದ್ದು ಹೆಂಡ್ತಿ ಅದಾಳ, ಗರ್ಭಿಣಿ ಅದಾಳ, 6 ತಿಂಗಳ. ಏನೋ ಒಂದು ಸರ್ಕಾರ ಅವ್ರ ತಂದೆ ತಾಯಿ ವಯಸ್ಸಾದವ್ರಿಗೆ ಪರಿಹಾರ ಕೊಡಿಸ್. ನನ್ನ ಹೆಸರು ಪರಶಿವ ನಂದಾಳ.